ಇವತ್ತು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿದೆ. ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಗೆಲ್ತಾರೆ?
ಬಿಜೆಪಿನೇ ಬರೋದು. ಕಾಂಗ್ರೆಸ್ ಬಂದ್ರೆ ಇನ್ನೇನು ಇದಕ್ಕೆ ಪಾಕಿಸ್ತಾನ ಆಗುತ್ತೆ ಇದು.
ದೇಶ ಕಾಯರ್ ಮೋದಿ.
ಓಕೆ.
ದೇಶ ದಿವಾಳಿ ಮಾಡೋರಲ್ಲ ಅವರು, ದೇಶ ಕಾಯರ್ ಮೋದಿ.
ಇಲ್ಲಿ ಸಿಟಿ ಕಾಯಕಂದ್ರೆ ಮಲ್ಲಣ್ಣವ್ರು ಬೇಕು, ದೇಶ ಕಾಯಕಂದ್ರೆ ಮೋದಿ ಬೇಕು.
ಹಾ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರ ಈ ಬಾರಿ ಬಹಳಷ್ಟು ಕುತೂಹಲ ಕೆರಳಿಸಿರುವಂಥ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಮುಖವಾದಂಥ ಕ್ಷೇತ್ರ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಬಹಳ ಪ್ರಮುಖವಾಗಿ ಎರಡು ಬಲಿಷ್ಠ ಕುಟುಂಬಗಳ ಸೊಸೆಯಂದಿರು ಈ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ prabha mallikarjun, ಬಿಜೆಪಿಯಿಂದ ಗಾಯತ್ರಿ ಸಿದ್ದೇಶ್ವರ್ ಹಾಲಿ MP ಪತ್ನಿ. ಹಾಗಾಗಿ ಘಟಾನುಘಟಿಗಳು ಸ್ಪರ್ಧೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಯಾರು ಗೆಲ್ಲಬಹುದು, ಯಾರು ಸೋಲ್ಬಹುದು, ಈ ಲೋಕಸಭಾ ಕ್ಷೇತ್ರದ ಮತದಾರರ ಅಭಿಪ್ರಾಯ ಏನಿದೆ, ಅವರ ಮನಸ್ಸಿನಲ್ಲಿ ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅನ್ನೋದಿದೆ, ಅವರನ್ನೇ ಕೇಳೋಣ. ಈಗ ನಾವು ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ ಸುತ್ತೋಣ. ಬಹಳ ಪ್ರಮುಖವಾಗಿ ಈ ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ MLAಗಳಿದ್ದಾರೆ. ಇನ್ನು ಒಂದು ಕ್ಷೇತ್ರದಲ್ಲಿ ಮಾತ್ರ BJP ಇದೆ, ಇನ್ನು ಒಂದು ಕ್ಷೇತ್ರದಲ್ಲಿ ಇಂಡಿಪೆಂಡೆಂಟ್ MLA ಇದ್ದಾರೆ. ಹಾಗಾಗಿ ಬಹಳಷ್ಟು ಕುತೂಹಲ ಇದೆ, ಯಾರ ಪರವಾಗಿ ಇಲ್ಲಿನ ಮತದಾರರ ಒಲವಿದೆ ಅಂತ ಹೇಳಿ. ಹಾಗಾದ್ರೆ ಬನ್ನಿ ಕೇಳೋಣ. ಏನ್ ಸರ್ ನಿಮ್ಮ ಹೆಸರು?
ಪರಶುರಾಮ್ ಅಂತ ಹೇಳಿ.
ಹಾ, ಓಕೆ.
ಪರಶುರಾಮ್ ಅಂತ ಹೇಳಿ.
ಏನಾಗ್ಬೋದು ಸರ್ ಇಲ್ಲಿ ಎಲೆಕ್ಷನ್ ಈ ಬಾರಿ?
ಎಲೆಕ್ಷನ್ ಕಾಂಗ್ರೆಸ್ ಅಂತ ಇದೆ. ಕಾಂಗ್ರೆಸ್.
ಕಾಂಗ್ರೆಸ್ ಆಗ್ಬೋದಾ? ಯಾಕೆ ಯಾಕೆ?
ಒಲವು ಇದು ಕೆಲಸ ಮಾಡ್ತಿದ್ದಾರೆ ಅವರೆಲ್ಲ, ಮೊದಲಿಂದಲೇ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್.
ಈಗ GM Siddeshwar MP ಇದ್ದಾರೆ, ಅವ್ರ ವೈಫ್ ಈ ಕ್ಯಾಂಡಿಡೇಟು.
ಕ್ಯಾಂಡಿಡೇಟ್ ಆದ್ರೂ ಕೆಲಸ ಮಾಡಿರೋ ಕಡೆಗೆ ಆಗ್ತದ ಫೋಟೋ.
ಹಾ,
ಯಾರು ಕೆಲಸ ಮಾಡಿದಾರ ಜನ ನೋಡ್ಬೇಕಾ, ಹಂಗಾಗಿ ಜನ ಮೇಲೆ ಡಿಪೆಂಡ್.
ಸೊ ಕಾಂಗ್ರೆಸ್ ಬರುತ್ತೆ ಸರಿ.
ಕಾಂಗ್ರೆಸ್ ಬರೋದು.
Okay sir, thank you. ಏನ್ ನಿಮ್ಮ ಹೆಸರೇನು?
ಮಂಜುಳ.
ಮಂಜುಳಾ. ಈಗ ಎಲೆಕ್ಷನ್ ಬಂತು, ಯಾರು ಗೆಲ್ಬೋದು, ಬಿಜೆಪಿನ ಕಾಂಗ್ರೆಸ್ ಇಲ್ಲಿ?
ನಾವು ಕಾಂಗ್ರೆಸ್, ನಮಗೆ ಇಷ್ಟ.
ಕಾಂಗ್ರೆಸ್. ಯಾರಿದ್ದಾರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇಲ್ಲಿ?
ಈ ದಾವಣಗೆರೆ ಅಲ್ರಿ, ನಮ್ದು ಕೊಟ್ಟೂರು ಅಲ್ಲಿ.
ಅದೇ ಒಟ್ಟು ನಿಮ್ದೆಲ್ಲ ಇಲ್ಲೇ ಬರುತ್ತಲ್ವಾ? ಹಾಂ, prabha mallikarjun ಇದಾರಲ್ವಾ MP ಅಭ್ಯರ್ಥಿ.
ಹೌದು, ಹಾಂ, ಇಲ್ಲಿ ಹರಪನಹಳ್ಳಿ ಕ್ಷೇತ್ರದಲ್ಲಿ.
ಹಾಂ, ಓಕೆ. ಈಗ ಯಾರು ಕಾಂಗ್ರೆಸ್ ಬರ್ಬೋದಾ BJP ಬರ್ಬೋದಾ?
BJP ಅರ್ಧ ಬಿಜೆಪಿ ಅರ್ಧ ಕಾಂಗ್ರೆಸ್ ಐತ್ರಿ.
ಹೌದಾ?
ನಾವು ಮಾತ್ರ ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ನೀವು?
ನಮಗೆ ಮೊದ್ಲಿಂದ ನಮ್ಮ ಅಪ್ಪರ ನಾವೆಲ್ಲ ಕಾಂಗ್ರೆಸ್.
ಕಾಂಗ್ರೆಸ್ ಅಪ್ಪಾಜಿ ಹೇಳಿದಾರಂತ ನೀವು ಕಾಂಗ್ರೆಸ್ ಫಿಕ್ಸ್ ಆಗ್ಬಿಟ್ಟಿದ್ದೀರಾ. <laughs> ಹಾ, ಈಗ ಮೋದಿ ಮೇಲ್ಗಡೆ ಬರೋದು ಇಷ್ಟ ಇಲ್ವಾ ನಿಮ್ಗೆ?
ಮೊದ್ಲಿಂದಾನೇ ಕಾಂಗ್ರೆಸ್ ನಾವು. ಅಲ್ಲ, ಮೋದಿ ಕೇಂದ್ರದ ಮೋದಿನೇ ಇಷ್ಟ ನಮ್ಗೆ.
ಹಾ, ಮತ್ ನೀವು ಇಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಗೆಲ್ಸಿದ್ರೆ ಅಲ್ಲಿ ಮೋದಿ ಬರ್ತಾರೆ.
ಅದೇ ಅಲ್ಲ, ಮೊದ್ಲಿಂದ ನಮಗೆ ಕಾಂಗ್ರೆಸ್ ಇದ್ದು ಮೋದಿ ಒಳ್ಳೆ ಕೆಲಸ ಮಾಡ್ಯಾರ.
ಮಾಡಿದ್ದಾರೆ. ಈಗ ಕಾಂಗ್ರೆಸ್ನವ್ರು ಗ್ಯಾರಂಟಿ ಕೊಟ್ಟಿದಾರಲ್ಲ, ಬರ್ತಿದ್ಯಾ ದುಡ್ಡೆಲ್ಲ?
ನಮಗೆ ಬರಲ್ಲ, ನಾವು ಮನೆಯವ್ರ ಜಾಬ್ನಾಗ ಅದಾರೆ.
ಹಾ ಹಾ ಹಾ, ಸೊ ಬರಲ್ಲ ನಿಮ್ಗೆ. ಒಟ್ಟು ನಿಮ್ಗೆ ಇಲ್ಲಿ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಇಷ್ಟ.
ಓಕೆ ಅಮ್ಮ, thank you. ಸರಿ, ಏನ್ ಬ್ರದರ್ ನಿಮ್ಮ ಹೆಸರು?
ಬಸವರಾಜ್ ಅಂತ ಅಣ್ಣ.
ಬಸವರಾಜು. ಬಿಸಿಲಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಿದ್ದೀರಿ. ರಾಜಕಾರಣಿಗಳೇನಾದ್ರು ಹೆಲ್ಪ್ ಮಾಡ್ತಾರಾ ಇಲ್ವಾ?
ರಾಜಕಾರಣಿಗಳು ಏನ್ ಮಾಡ್ತಾಣ ಗೊತ್ತಿಲ್ಲ ಅಣ್ಣ, ಬಿಜೆಪಿ ಬಂದ್ರೆ ಹೆಲ್ಪ್ ಆಗುತ್ತೆ.
ಬಿಜೆಪಿ ಬಂದ್ರೆ ಯಾಕೆ ಬಿಜೆಪಿ ಬರ್ಬೇಕು? ಏನ್ ಹೆಲ್ಪ್ ಮಾಡ್ತಾರೆ?
ಹೆಲ್ಪಿಗಿಂತ ಅಣ್ಣ ದೇಶ ಮುಖ್ಯ ನಮ್ಗೆ, ಗ್ಯಾರಂಟಿಗಳಿಗೆ ಏನು ಮುಖ್ಯ ಅಲ್ಲ, ದೇಶ ಮುಖ್ಯ.
ಹಾ, ಗ್ಯಾರಂಟಿಗಳಿಂದ ಪಾಪ ಹೆಣ್ಮಕ್ಳೆಲ್ಲ ಬಸ್ಸಲ್ಲಿ ಫ್ರೀ ಆಗಿ ಓಡಾಡ್ತಿದ್ದಾರೆ.
ಹೆಣ್ಮಕ್ಳಿಗೆ ಇದೆ ಅಣ್ಣ, ಗಂಡ್ಮಕ್ಳಿಗೆ ಏನಿಲ್ಲ.
ಹಾ ಹಾ
ಹೌದಾ? ಅದು ಬಹಳ ತೊಂದ್ರೆ, ಅದು ಕೊಟ್ಟಷ್ಟು ಆ ದೇಶ ಹಾಳಾಕತ್ತ ಹೊತ್ತು ಉದ್ಧಾರ ಆಗಲ್ಲ.
ಹ್ಮ್ ಹ್ಮ್.
ಅದರಿಂದ
ಈಗ ಮೋದಿ ಗ್ಯಾರಂಟಿ ಕೊಡ್ತೀನಿ ಅಂದಿದ್ದಾರೆ,
ಅದು ಕೊಡಲ್ಲ, ಒಳ್ಳೇದು ಕೊಡ್ತಾರಣ್ಣ ಅವ್ರು, ಕೆಟ್ಟದೇ ಕೊಟ್ರದು.
ಮತ್ತೆ ಇವ್ರು ಕೆಟ್ಟದ್ದು ಕೊಡ್ತಾರಾ? ಯಾಕೆ?
ಏನಕ್ಕೆ ಬೇಕಣ್ಣ, ಏನಕ್ಕೆ ಬೇಕು ಗ್ಯಾರಂಟಿಗಳು?
ಹಾ, ಓಕೆ.
ದುಡ್ಕೊಂಡ್ ತಿನ್ನಕ ಏನ ಏಜ್ ಪರ್ಸನ್ ಸರಿ ಬಿಡ್ಲಿ ಬಸ್ ಫ್ರೀ, 50 ವರ್ಷದ ಮೇಲೆ ಇರೋರಿಗೆ ಬಿಡ್ಲಿ ಬಸ್ ಫ್ರೀ, ಕುಡ್ರಿಗೂ ಕುಂಟ್ರಿಗೂ ಬಿಡ್ಲಿ ಬೇಕಿದ್ರೆ ಬಡನಲ್ಲ.
ಹ್ಮ್ ಹ್ಮ್ ಸರಿ, ಈಗ ಜೆ.ಎಂ. ಸಿದ್ದೇಶ್ವರ ಇದಾರಲ್ಲ, ಕೆಲಸ ಮಾಡಿದಾರಾ?
ಹಾ ಮಾಡಿದಾರ, ಬೆಳಗ್ಗೆ ಬಂದಿಲ್ಲ ಅಷ್ಟೇ ಅವೆಲ್ಲ.
ಮಾಡಿದ್ದಾರೆ. ಹಾ ಹಾ ಹಾ, ಓಕೆ.
ಹಾ
ಈಗ ಇಬ್ರು ಹೆಣ್ಮಕ್ಳ ಮಧ್ಯೆ ಫೈಟ್ ನಡೀತಾ ಇದೆ, ಯಾರು ಗೆಲ್ಬಹುದು ಇಲ್ಲಿ?
ಬಿಜೆಪಿನೇ ಇಲ್ಲ ಪಕ್ಕ.
ಬಿಜೆಪಿ ಪಕ್ಕ. ಯಾಕೆ ಕಾಂಗ್ರೆಸ್ ಇಲ್ಲ?
ಕಾಂಗ್ರೆಸ್ ಇದೆ ಅಣ್ಣ, ಅದೆಲ್ಲ ಆಲ್ಮೋಸ್ಟ್ ಗ್ಯಾರಂಟಿಗಳು ಅಷ್ಟೇ ಓಟ್ ಹಾಕೋದು. ಆಲ್ಮೋಸ್ಟ್ ಯೂತ್ಸ್ ಎಲ್ಲ ಬಿಜೆಪಿನೇ ಪಕ್ಕ, 100%.
ಬಿಜೆಪಿನೇ ಪಕ್ಕ. Okay sir, thank you. ಏನಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಐಶಾ ಅಂತ.
ಓಕೆ, ಈಗ ದಾವಣಗೆರೆಯಲ್ಲಿ ಯಾರು ಬರ್ಬೋದು ನಿಮ್ ಪ್ರಕಾರ?
ನಾವು ಚಿತ್ರದುರ್ಗ.
ಹೌದಾ? ಸರಿ ಹೇಳಿ, ಈಗ ದೇಶಕ್ಕೆ ಮೋದಿ ಬೇಕಾ ರಾಹುಲ್ ಗಾಂಧಿ ಬೇಕಾ?
ಹಾಂ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಯಾಕೆ ರಾಹುಲ್ ಗಾಂಧಿ?
ಒಳ್ಳೇದು ಮಾಡಿದ್ದಾರೆ.
ಏನ್ ಒಳ್ಳೇದ್ ಮಾಡಿದ್ದಾರೆ?
ಸಿದ್ದರಾಮಯ್ಯವರು.
ಸಿದ್ದರಾಮಯ್ಯ ಅವರು ಏನ್ ಒಳ್ಳೇದ್ ಮಾಡಿದ್ದಾರೆ?
ಹೆಂಗಸ್ರಿಗೆ, ಮಹಿಳೆಯರಿಗೆ ಚೆನ್ನಾಗಿ ಮಾಡಿದ್ದಾರೆ, ಅನುಕೂಲ ಮಾಡಿಕೊಟ್ಟಿದ್ದಾರೆ, 2000 ಹಾಕಿದ್ದಾರೆ.
ಹ್ಮ್ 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 ಮೋದಿ ಯಾಕೆ ಬೇಡ?
ಅದಕ್ಕೆ ಓಕೆ ಇತ್ತಲ್ಲ, ಮೋದಿಗೆ ತಂದಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವಾಗ ರಾಹುಲ್ ಗಾಂಧಿ ಬೇಕು.
ಹೌದಾ? ಓಕೆ. ಈಗ ಕಾಂಗ್ರೆಸ್ ಇಂದ ನಿಮ್ಗೆ ಏನೇನ್ ಲಾಭ ಆಗಿದೆ?
ನಮಗೆ ಭಾಳ ಅನುಕೂಲ ಆಗ್ತಿದೆ.
ಏನೇನ್ ಅನುಕೂಲ ಆಗಿದೆ?
2000 ಕೊಡ್ತಿದ್ದಾರೆ, ಮತ್ತೆ ರೇಷನ್ ದುಡ್ಡು ಕೊಡ್ತಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ.
ಹ್ಮ್ ಹ್ಮ್
ಮೊದಲು ಎಲ್ಲ ಹೊರಗೆ ಬರ್ತಿದ್ದಿಲ್ಲ ನಾವು, ಇವಾಗ ಬಂದಿದ್ದೀವಿ, ಓಡಾಡ್ತಿದ್ದೀವಿ ಫ್ರೀ, ಭಾಳ ಜಾಗ ಹೋಗಿ ಬಂದಿದ್ದೀವಿ, ಅದಕ್ಕೆ ಅನುಕೂಲ ಆಗಿದೆ.
ಓಕೆ. ಹ್ಮ್ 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 ಸೊ ಹಂಗಾಗಿ ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್ ಬರಬೇಕು.
ಇಲ್ಲಿ ಏನಾಗುತ್ತಮ್ಮ ನಿಮ್ ಪ್ರಕಾರ? ಏನೋ ನಿಮ್ ಚಿತ್ರದುರ್ಗದಲ್ಲಿ ಏನಾಗ್ಬೋದು, ಯಾರು ಗೆಲ್ಬೋದು?
ಹಾಂ, ಕಾಂಗ್ರೆಸ್.
ಕಾಂಗ್ರೆಸ್ಸೇ ಗೆಲ್ಲುತ್ತೆ. ಓಕೆ ಅಮ್ಮ, thank you. ಏನಪ್ಪ ನಿನ್ ಹೆಸರು?
ಮುಬಾರಕ್.
ಮುಬಾರಕ್.
ಏನಾಗುತ್ತೆ ಈ ಸಾರಿ ಎಲೆಕ್ಷನ್?
ಬರ್ಬೋದು ಕೇಂದ್ರದಲ್ಲಿ ಕಾಂಗ್ರೆಸ್.
ಕೇಂದ್ರದಲ್ಲಿ ಕಾಂಗ್ರೆಸ್ ಬರುತ್ತೆ.
ಹಾ, ಇಲ್ಲೂ ಕಾಂಗ್ರೆಸ್.
ಇಲ್ಲಿ ಯಾರು ಬರ್ತಾರೆ? ಯಾರಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲಿ?
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು.
ಅಲ್ಲ, ಇಲ್ಲಿ ಇಲ್ಲಿ
ಇಲ್ಲಿ ಡಾಕ್ಟರ್ prabha mallikarjun.
prabha mallikarjun.
ಹಾ,
ಯಾಕೆ ಕಾಂಗ್ರೆಸ್ ಬರ್ಬೇಕು?
ಯಾಕೆಂದ್ರೆ ಕ್ಯಾಸ್ಟಿಸಮ್ ಇರಲ್ಲ.
ಹಾ,
ಹಾ, ಈಗ ಮೊನ್ನೆ ಒಂದು 5 ವರ್ಷ ಬಸವರಾಜ ಬೊಮ್ಮಾಯಿ ಅಧಿಕಾರ ಮಾಡಿದ್ರಲ್ಲ ಬಿಜೆಪಿ ಪರ, ಅವಾಗ ಕೇಸರಿ ಲವ್ ಇದು ಹಿಜಾಬ್ ಬಗ್ಗೆ ಇನ್ನ ಹಲವು ಬಹಳ ಶಿವಮೊಗ್ಗದಲ್ಲಿ ಬಹಳ ಜಗಳ ಗಲಾಟೆ ಅದು.
ಹಿಜಾಬು, ಗಲಾಟೆಗಳ,
ಈಗ ಮೊನ್ನೆ ಮೊನ್ನೆ ಸರ್ಕಾರ ಬಂದು ಸಿದ್ದರಾಮಯ್ಯ ಏನು ಜಗಳ.
ಹಾ,
ಈಗ ಮೊನ್ನೆ ಈಗ ಧಾರವಾಡದಲ್ಲಿ ನ್ಯಾಯದು ಅದು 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 ಈಗ ಬೆಂಗಳೂರಲ್ಲಿ ಅದೇ ದಿನ 3 ದಿನ ಕೇಸ್ ಅದು, ಅದನ್ನ ಮಾತ್ರ ಎತ್ತಿ ಹಿಡಿದ್ರು.
ಕೊಲೆ ಆಯ್ತು. ಹ್ಮ್
ಇವು ಮಾಡಿದ್ರು, ಇದ್ರ ಮಾತ್ರ ಇದು ಯಾಕಿದು ಇದು ಅಲ್ವಾ, ಅದನ್ನೇ ಎತ್ತಿಡಿದ್ರೆ ಇದು ಇವೆರಡು ಕೊಲೆ ಆದ್ವಲ್ಲ, ಅವನ್ನ ಯಾಕೆ ಎತ್ತಿಡಿಯಲ್ಲ?
ಹ್ಮ್ ಹ್ಮ್ ಹ್ಮ್
ಈಗ ಈ ಎಲೆಕ್ಷನ್ ಬಂದ ತಕ್ಷಣ ಇವೇ ಗಲಾಟೆ ಅಂತ ಬಿಜೆಪಿಯಲ್ಲಿ. ಅದೇ ಬಿಜೆಪಿ ಬರ್ಲಿಲ್ಲ ಹಂಗಿದ್ರೆ ಯಾವುದೇ ಕ್ಯಾಸ್ಟಿಸಮ್ ಇರಲ್ಲ, ಯಾವುದೇ ಸ್ವಲ್ಪ ಎಲ್ಲ ಸಮಾನರ ತರ ಇರ್ತಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಅದು ಎಜುಕೇಶನ್ ಆಗ್ಲಿ, ಎಜುಕೇಶನ್ ಕೂಡ ಸ್ವಲ್ಪ ಚೆನ್ನಾಗಿ ನಡೆಯುತ್ತೆ ಅಂತ.
ಹ್ಮ್ ಏನ್ ಬ್ರದರ್ ನಿಮ್ಮ ಹೆಸರು?
ವಿಶ್ವನಾಥ್ ಅಂತ.
ವಿಶ್ವನಾಥ್. ವೋಟಿಂಗ್ ಬಂದಿದ್ಯಾ?
ಹಾಂ, ಹಾಂ, ಹಾಕಿದ್ದೀನಿ.
ಹಾಕ್ತಿದ್ದೀರಾ? ಓಕೆ, ಏನ್ ಹೇಳ್ತೀರಾ ಈಗ ಚುನಾವಣೆ ಬಂತು, ಯಾರು ಗೆಲ್ಬಹುದು ಇಲ್ಲಿ?
ಇಲ್ಲಿ ಅಣ್ಣ, ನಾನು ಬಿಜೆಪಿ ಕ್ಯಾಂಡಿಡೇಟ್ ನೋಡಿಲ್ಲ, ಹಾಕೋದು ಮಾತ್ರ ಬಿಜೆಪಿಗೆ.
ಹಾ, ಓಕೆ, ಹೌದು.
ಗಾಯತ್ರಮ್ಮ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಹಾಕೋದು ಅಂತ.
ಸರಿ, ಕೇಂದ್ರದಲ್ಲಿ ಮೋದಿ ಅವರೇ ಇದಾರಪ್ಪ, ಸ್ಟೂಡೆಂಟ್ಸ್ಗೆ ಏನೇನ್ ಮಾಡಿದ್ದಾರೆ ಅವರು? ಹೆಲ್ಪ್ ಮಾಡಿದಾರಾ?
ಸ್ಟೂಡೆಂಟ್ಗೆ ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ
ಏನ್ ಹೆಲ್ಪ್ ಮಾಡಿದ್ದಾರೆ?
ಅಣ್ಣ. ಇವಾಗ ಸ್ಕಾಲರ್ಶಿಪ್ ಎಲ್ಲ ಬೀಳ್ತಾ ಇದಲ್ಲ ಅಣ್ಣ, ಅದು ನಾನೇ ಈಗ 3 ಸ್ಕಾಲರ್ಶಿಪ್ ತಗೊಂಡಿದ್ದೇನೆ ಅಣ್ಣ.
ಹ್ಮ್
ರೈತರ ಮಕ್ಕಳದ್ದು, ಆಮೇಲೆ ಮತ್ತೆ ಸ್ಟೂಡೆಂಟ್ದು ಒಂದು, ಎರಡೂ ಕೂಡ ಬಿದ್ದಿದೆ ಅಣ್ಣ.
ಹ್ಮ್ ಹಾ,
ಈ ಕಾಂಗ್ರೆಸ್ ಬಂದ್ಮೇಲೆ ನನಗೆ ಒಂದು ವರ್ಷನೂ ಒಂದು ಏನು ಸ್ಕಾಲರ್ಶಿಪ್ ಬಿದ್ದಿಲ್ಲ ಅಣ್ಣ.
ಓಕೆ
ಒನ್ ಟೈಮು ಬಿದ್ದಿಲ್ಲ ಅಣ್ಣ. ನಮ್ಮ IT ಹುಡುಗರಿಗೆ ಯಾರಿಗೂ ಬಿದ್ದಿಲ್ಲ.
ಸರಿ, ನೀವು ದಾವಣಗೆರೆ ಅಲ್ವಾ ನಿಮ್ದು?
ಹಾಂ ಅಣ್ಣ,
ಈಗ ಜಿ.ಎಂ. ಸಿದ್ದೇಶ್ವರ್ ಇಷ್ಟೊಂದ್ ಸಾರಿ MP ಆಗಿದ್ದಾರೆ, ಏನ್ ಕೆಲಸ ಮಾಡಿದ್ದಾರೆ?
ಸಾಕಷ್ಟು ಮಾಡಿದ್ದಾರೆ
ಮಾಡಿದ್ದಾರೆ, ಏನೇನ್ ಮಾಡಿರಬಹುದು?
ಅಣ್ಣ, ಭಾಳ ಆಗಿದಾವೆ.
ಹ್ಮ್
ಹೆಚ್ಚಾಗಿ ನಾನು ಹೇಳೋದು ನಮ್ಮೂರಿಂದ.
ಹಾ,
ನಮ್ಮೂರಲ್ಲೇ ಎಲ್ಲ ಭಾಳ ಈ ಕನ್ನಡತೆಯನ್ನು ಉಳಿಸೋ ಪ್ರಯತ್ನ ಮಾಡಿದ್ದಾರೆ.
ಓಕೆ.
ನಮ್ಮೂರಲ್ಲೆಲ್ಲ ಮುಂಚೆ ರೆಡ್ಡಿ ಅರಡ್ಡಿ ಎಲ್ಲ ಇರ್ತೈತಲ್ಲ, ಅಲ್ಲೆಲ್ಲ ತಮಿಳ್ ಬೋರ್ಡ್ಗಳು, ಆದಷ್ಟು ಕನ್ನಡ ಬೋರ್ಡ್ಗಳನ್ನ ಹಾಕ್ಸಿದ್ದಾರೆ.
ಹ್ಮ್
ಅದು ನಮ್ಗೆ ತುಂಬ ಖುಷಿ ಆಗಿದೆ.
ಓ, ಚೆನ್ನಾಗ್ ಮಾಡಿದಾರೆ ಹಾಗಾದ್ರೆ.
ಚೆನ್ನಾಗಿ ಮಾಡಿದ್ದಾರೆ.
ಸೊ ಇಲ್ಲಿ ಬಿಜೆಪಿ ಬರುತ್ತೆ.
ಬಿಜೆಪಿ ಪಕ್ಕಾ ಬರುತ್ತೆ ಅಣ್ಣ.
ಓಕೆ, thank you ಅಪ್ಪ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಚನ್ನಬಸಪ್ಪ.
ಚನ್ನಬಸಪ್ಪ.
ಹ್ಞೂ ಹ್ಞೂ.
ಈಗ ಯಾರು ಗೆಲ್ತಾರೆ ಇಲ್ಲಿ?
ಇಲ್ಲಿ ಈ ಏರಿಯಾದಾಗ ಇವರ ಮಲ್ಲಿಕಾರ್ಜುನಪ್ಪ ಅಲ್ಲಪ್ಪ, ಸಿದ್ದೇಶ್ವರಪ್ಪ.
ಅವರ ಹೆಣ್ ಹಾ, ಸಿದ್ದೇಶ್ವರ ಅವರು.
BJPನೇ ಗೆಲ್ಲೋದಿಲ್ಲ.
ಬಿಜೆಪಿ ಗೆಲ್ಲುತ್ತಾ?
ಹ್ಞೂ.
ಯಾಕೆ ಬಿಜೆಪಿ?
Siddeshwara ಅದಾರಲ್ಲಪ್ಪ BJP, ಅವರು ಒಲವು ಜಾಸ್ತಿ.
ಹಾ, ಅವ್ರ ಹೆಂಡತಿ.
ಅವ್ರ ಒಲವು ಜಾಸ್ತಿ ಐತಿ.
ಹೌದಾ?
ಹ್ಞೂ.
ಹಾ, ಕೆಲಸ ಮಾಡಿದಾರ ಅವರು?
ಹ್ಞೂ, ಮಾಡಿದ್ದಾರೆ.
ಏನೇನ್ ಮಾಡಿದಾರ ಕೆಲಸ?
ರೋಡು ಅವು ಇವು ಎಲ್ಲ ಹಾಕ್ಯಂಡು ಮಾಡಿದ್ದಾರೆ. ಅವ್ರಿಗೆ ಬೇಕು ಬೇಕಾದ್ರೆ ನನಗೇನು ಗೊತ್ತು.
ಹಾ, ಒಟ್ಟು ಅವರೇ ಗೆಲ್ಬೇಕು ನಿಮ್ಗೆ.
ಹ್ಞೂ, ಅವ್ರು ಗೆದ್ದರೆ ಪಾಡು.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಯಾಕೆ ಬೇಡ ಅಂತಂದರೆ ಅವರು ಸರಿ ಕೆಲಸ ಮಾಡೋದಲ್ಲ.
ಈ ಸರಿ ಎಲೆಕ್ಷನ್ ಒಳಗೆ ಗೆದ್ದ 5 ಗ್ಯಾರಂಟಿ ಕೊಟ್ಟಿಲ್ಲನ?
ಅವ್ರು ಕೊಟ್ಟಿದ್ದಾರೆ ಅಲ್ಲಿ ಕೇಂದ್ರದವ್ರು ಹೇಳು.
ಹಾ, ಕೇಂದ್ರದಾಗ ಸರಿ ಇಲ್ಲ ಅವ್ರ.
ಹ್ಞೂ, ಸರಿ ಇಲ್ಲ.
ಅದಕ್ಕೆ ಮೋದಿ ಪ್ರಧಾನಿ ಆಗ್ಬೇಕನ?
ಹ್ಞೂ.
ಮೋದಿ ಇಷ್ಟ ನಿಮ್ಗ?
ಹ್ಞೂ, ಮೋದಿ ಇಷ್ಟ.
ಯಾಕೆ ಮೋದಿ ಇಷ್ಟ?
ಅದೇ ಬೇಕಾದಷ್ಟು ಕೆಲಸ ಮಾಡ್ತಾರೆ ಅವ್ರು.
ಹಾ, ಹ್ಮ್
ಮಾಡಿದ್ದಾರೆ. ಮನೆ ಮನೆಯಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಇನ್ನೂ ಅನೇಕ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ.
ಹ್ಮ್ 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 ರೈತರಿಗೆ ಏನ್ ಮಾಡ್ಯಾರ ಅವ್ರು?
ರೈತರಿಗೆ ಎಲ್ಲರಿಗೂ ಪಂಪ್ ಸೆಟ್ಗಳಿಗೆ, ಇವು ಕೃಷಿ ಇಲಾಖೆಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು.
ಹ್ಮ್ ಹ್ಮ್ ಮಾಡ್ಯಾರ.
ಹ್ಞೂ.
ಇಲ್ಲಿ ಬಿಜೆಪಿ ಬರ್ತೈತಿ?
ಹ್ಞೂ, ಇಲ್ಲಿ BJPನೇ ಬರೋದು.
ನೀವು ಬಿಜೆಪಿಗೆ ಓಟ್ ಹಾಕೋದು?
ಹ್ಞೂ, BJPಗೆ ಓಟ್ ಹಾಕೋದು.
ಹಾ, ಸರಿ ಸರಿ, ಆಯ್ತು.
ಗ್ಯಾರಂಟಿ.
ಏನ್ ನಿಮ್ಮ ಹೆಸರು?
ಏನ್ರಿ?
ಏನ್ ನಿಮ್ಮ ಹೆಸರು?
ಅನ್ಸುವಮ್ಮ.
ಅನ್ಸುವಮ್ಮ. ಯಾರು ಗೆಲ್ಬೋದು ಇಲ್ಲಿ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿನ ಗೆಲ್ಬೋದು.
ಬಿಜೆಪಿನ. ಯಾಕೆ ಬಿಜೆಪಿ?
ಬೇಕದು ಮೋದಿ ಚೆನ್ನಾಗಂತ.
ಮೋದಿ ಚೆನ್ನಾಗ್ ಮಾಡ್ತಾರ? ಏನೇನ್ ಕೆಲಸ ಮಾಡಿದಾರ ಮೋದಿ?
ಏ, ಬಾಳ ಮಾಡಿದಾರಪ್ಪ.
ಬಹಳ ಮಾಡಿದಾರ. ಇಲ್ಲಿ JM Siddeshwar ಗೊತ್ತಲ್ಲ ನಿಮ್ಗೆ?
ಹ್ಮ್, ಎಲ್ಲ ಅವ್ರು ಗೊತ್ತು.
ಹಾ, ಏನೇನ್ ಕೆಲಸ ಮಾಡಿದಾರು?
ಏ, ಮಾಡಿದಾರಂದ್ರೆ ಏನ್ ಹೇಳನಪ್ಪ ನಾನು.
ಹಾ,
ಮಾಡಿದಾರ, ಒಟ್ಟು ಮೋದಿ ಮಾಡಿದಾರ ಅಂತ ಹೇಳಿದ್ವಿ ಅಷ್ಟೇ.
ಈ ಸಾರಿ ಅವ್ರ ವೈಫ್ ನಿಂತ್ಕೊಂಡಾರ,
ಮಾಡಂತಗಳಪ್ಪ.
ಅವ್ರನ್ನ ಗೆಲ್ಲಿಸ್ತೀರ ಒಟ್ಟ? ಈ ಕಾಂಗ್ರೆಸ್ನವ್ರು ನೋಡಿ ಗ್ಯಾರಂಟಿ ಕೊಟ್ಟಾರಲ್ಲ ನಿಮ್ಗೆ, 2-2 ಸಾವಿರ ಹಣ ಬರ್ತೈತಿಲ್ಲ ತಿಂಗಳ ತಿಂಗಳ, ಮತ್ ಬಸ್ನಾಗ ಫ್ರೀ ಆಗಿ ಓಡಾಡ್ತೀರಿ.
ಹ್ಮ್, ಮಾಡಂತಳ. ಮಾಡಂತಾಳಪ್ಪ. ಹ್ಞೂನಪ್ಪ, ಕಾಂಗ್ರೆಸ್ಗೆ ಮಾಡಂತಾಗ.
ಕಾಂಗ್ರೆಸ್ ಮಾಡ್ತೀರಿ?
ಮತ್ತೆ ಏನ್ ಹೇಳೋಣಪ್ಪ ಮತ್ತ? ಈಗ ಅವ್ರನ್ನು ತೋರಿಸ್ರಿ, ಇವ್ರನ್ನ ತೋರಿಸ್ರಿ, ನಾವ್ ಯಾರಿಗಿಂತ ಹೇಳೋಣ ಹೇಳ್ರಿ.
ಅಣ್ಣವ್ರೆ, ಮತ್ ನೀವ್ ನಿಮ್ ಮನಸ್ಸೊಳಗೆ ಯಾರಾದ್ರೂ ಬೇಕು ನಮ್ಗೆ?
ನಮ್ಮ ಮನಸ್ಸಿನೊಳಗೆ ನೀವು ಬಿಜೆಪಿನೇ ನಾವು ಮಾಡೋದು.
ಬಿಜೆಪಿ. ಮತ್ ಕಾಂಗ್ರೆಸ್ ಬೇಡ ಅಂತೀರಿ?
ನಮ್ಮ ಮನಸ್ಸು ಅದೇ ಇರೋದಪ್ಪ, ಯಾವಾಗ್ಲೂ ಅದೇ ನಾವ್ ಅಕ್ಕೆಂತ ಬಂದಿರೋದು, ಮತ್ತೆ ಬೇರೆ ಮಾಡಕ್ಕೇನಾಗಲ್ಲ.
ಹೌದಾ? ಹಾ ಹಾ ಹಾ. ಇಲ್ಲಿ ಯಾರು ಗೆಲ್ತಾರ ನಿಮ್ ಪ್ರಕಾರ?
ಅದೇ ಮೋದಿನೇ.
ಮೋದಿನೇ. ಒಟ್ಟು ಬಿಜೆಪಿ ಅವರೇ ಬರ್ಬೇಕು.
ಏ, ಎಲ್ಲಾರು ಬರಕಪ್ಪ, ಎಲ್ಲಾರು ಒಂದ ಪಕ್ಷಿಗಳಿಗೆ.
ಹಾ,
ಏನ್ ಹೇಳೋಣಪ್ಪ ನಾನು.
ಸರಿ ಸರಿ.
ಅಣ್ಣವ್ರೆ, ಯಾವುದೇ ಸರ್ಕಾರ ಬರ್ಲಿ, ಯಾವುದೇ ಸರ್ಕಾರ ಬರ್ಲಿ, ನಮ್ದೊಂದು ಮನವಿ ಇದೆ ರೈತರ ಪರವಾಗಿ.
ಹಾ,
ದಯವಿಟ್ಟು ನೈಟ್ ಮಧ್ಯರಾತ್ರಿ ಮೇಲ್ಪಟ್ಟು ಕರೆಂಟ್ ಕೊಡಬೇಡಿ. ಬಹಳ ಜನ ರೈತರ ಇದು ಕರೆಂಟ್ ಹೊಡ್ಸ್ಕೊಂಡು ಸಾಯ್ತಿದ್ದಾರೆ.
ಹ್ಮ್
ದಯವಿಟ್ಟು ಇದೊಂದು ಮನವಿ, ಯಾವುದೇ ಸರ್ಕಾರ ಬರ್ಲಿ, ಇದೊಂದು ಫಸ್ಟ್ ರೂಲ್ಸ್ ಚೇಂಜ್ ಮಾಡಿ.
ಹ್ಮ್
ಯಾಕಂದ್ರೆ ನಾನೊಬ್ಬ ರೈತನ ಮಗ, ಅದರಿಂದ ಹೇಳ್ತಿರೋದು. ನೈಟ್ ಹೊತ್ತಣ 12 1 ಗಂಟೆಗೆ ಕರೆಂಟ್ ಕೊಡ್ತಾರೆ. ಅಷ್ಟೊತ್ತಲ್ಲೂ ನಾವು ಮೋಟರ್ ಚಾಲು ಮಾಡ್ಬೇಕು.
ಓಕೆ, ಈಗ ಇಲ್ಲಿ JM Siddeshwara MP ಈಗ, ಸೊ ಅವ್ರು ತುಂಬಾ ಕೆಲಸ ಮಾಡಿದಾರ ಇಲ್ವಾ?
ಹಣ ಮಾಡ್ತಿದ್ದಾರೆ, ಆದ್ರೆ ಅವರು ಈಗ ಎಲ್ಲ ಸರ್ಕಾರ ಬರ್ತಾರೆ, ಕೆಲಸ ಮಾಡ್ಲೇಬೇಕು.
ಹ್ಮ್ ಹಾ ಹಾ
ಈಗ ಎಲ್ಲರದು ಪ್ರಾಬ್ಲಮ್ ಅಣ್ಣ. ಈಗ ಆ ಸರ್ಕಾರ ಬರ್ಲಿ, ಇದೊಂಥರ ಕಾನೂನು ತರುತ್ತೆ, ಮತ್ತೆ ಇನ್ನೊಂದ್ ಸರ್ಕಾರ ಬರ್ಲಿ, ಬೇರೆ ತರ ಕಾನೂನು ತರುತ್ತೆ, ಏನು ಮಾಡಕ್ಕಾಗಲ್ಲ.
ಹ್ಮ್
ಆದ್ರೆ ನನ್ ಪ್ರಕಾರ ಹಣ ಹೇಳ್ತಿರೋದು, ದಯವಿಟ್ಟು ಎಲ್ಲಾ ರೈತರ ಪರವಾಗಿ ಕೇಳ್ತಾ ಇದೀನಿ, ದಯವಿಟ್ಟು ನೈಟ್ ಕರೆಂಟ್ ಮಾತ್ರ ಕೊಡ್ಬೇಡಿ.
ಹ್ಮ್ ಸೊ ಈಗ ಮಾಡ್ಬೇಕು ಅಂದ್ರೆ ಇಲ್ಲಿ
ಯಾಕಂತ
ಈಗ ಮಾಡ್ಬೇಕು ಅಂದ್ರೆ ಸೊ ಒಂದ್ ಸರ್ಕಾರ ಬರ್ಬೇಕಲ್ವಾ?
ಹಾ.
ಸೊ ಯಾವ ಸರ್ಕಾರ ಬಂದ್ರೆ ಒಳ್ಳೇದು?
ಅಣ್ಣ, ಮೊದ್ಲಿಂದನೂ ಬರ್ತಿದೆ, ಬಿಜೆಪಿನೂ ಬರ್ತಿದೆ, ಕಾಂಗ್ರೆಸ್ ಬರ್ತಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಯಾವ ಸರ್ಕಾರನೂ ಬರ್ತಿರ್ಲಿ, ರೈತರು ಯಾಕೆ ಈ ರೀತಿ ಮಾಡ್ತಿದ್ದಾರೆ?
ಹ್ಮ್ ಓಕೆ
ಈಗ ಎಲ್ಲೋದ್ರು ಸಬ್ಸಿಡಿ ಅಂತ ಕೊಡ್ತಿದ್ದಾರೆ, ಅಲ್ಲಿ ಸಬ್ಸಿಡಿ ಕೊಡ್ತಿರ್ಲಿ, ಅಲ್ಲೂ ಲಂಚ ಹೊಡಿತಾರೆ.
ಹ್ಮ್ ಹ್ಮ್ ಓಕೆ ಹಾ
ಎಲ್ಲೋದ್ರು ಲಂಚ ಮಾತ್ರ ಬಿಡಲ್ಲ.
ರೈತರು ಬಂದ್ ತಲುಪ್ತಿಲ್ರಿ ಯಾವ್ದು.
ಹಾ ಸರಿ.
ರೈತರು ಏನೋ ತಲುಪ್ತಿಲ್ಲ ರೈತರು ಬಂದು.
ಹಾ ಹ್ಮ್ ಏ ಕಾಂಗ್ರೆಸ್ನವರೆಲ್ಲ ಗ್ಯಾರಂಟಿ ಕೊಟ್ಟಿದಾರಲ್ಲ, ಅದು ಚೆನ್ನಾಗಿಲ್ವಾ?
ಏನ್ ಗ್ಯಾರಂಟಿ ಕೊಡ್ತಾರೆ, ಎಲ್ಲಾರು ಗ್ಯಾರಂಟಿನೇ ಗ್ಯಾರಂಟಿನೇ
ಹಾ
ಈಗ ಅವರಿಂದ
ಹೇಳ್ತಾರೆ.
ಹಾ
ತಂದಾಕ್ತಾರಣ, ಅವ್ರ ಮನೆಯಿಂದ ತಂದಾಕ್ತಾರ.
ಎಲ್ಲ ಗ್ಯಾರಂಟಿ ಹೇಳ್ತಾರೆ.
ಹಾ
ಅಲ್ಲಿ ಗ್ಯಾರಂಟಿ ಕೊಟ್ಟಾರ, ಇಲ್ಲಿ ಎಣ್ಣೆ ರೇಟ್ ಜಾಸ್ತಿ ಏರ್ಸಿದಾರ.
ಹ್ಮ್
ಅಲ್ಲಿ ಕೊಡ್ತಾರ, ಇಲ್ಲಿ ತಕಂತಾರ.
ಬೇಳೆ ಅಕ್ಕಿ ಹೋತಾನಪ್ಪ.
ಬೇಳೆ ಹಾಕಿ ಕೊಡ್ತಿಲ್ಲ.
ಸರಿ, ನೀವೇನ್ ಹೇಳ್ತೀರಿ ಈಗ ಜೆ ಎಂ ಸಿದ್ದೇಶ್ವರ್ ಕೆಲಸ ಮಾಡಿದಾರಾ ಇಲ್ವಾ?
ಸರ್, ಈಗ 15 ಸುಮಾರು ಅವ್ರ ತಂದೆ ಅಚಾಲಕ ರಾಜಕಾರಣಕ್ಕೆ ಅವ್ರು ಬಂದಿದ್ದು.
ಹಾ ಹ್ಮ್
ಅವ್ರ ತಂದೆ ಮರಣ ನಂತರ ಅವರು ರಾಜಕಾರಣಕ್ಕೆ ಬಂದ್ರು. ಅವ್ರು ಬಂದ್ಮೇಲೆ ಅವತ್ತು ಬಂದಾಗ ಈ ದಾವಣಗೆರೆ ಜಿಲ್ಲೆ ಒಳಗೆ ಬಂದಾಗ ಅವ್ರ ಆಸ್ತಿ ಎಷ್ಟಿತ್ತು, ಇವತ್ತು ಅವ್ರ ಆಸ್ತಿ ಎಷ್ಟಿದೆ ಅಂತ ನೋಡಿ.
ಹ್ಮ್ ಹ್ಮ್
ಆಮೇಲೆ ದಾವಣಗೆರೆ ಜಿಲ್ಲೆಗೆ ಅವ್ರು ಏನು ಅಂತ ಹೇಳ್ಬೇಕಾದಂತ ಡೆವಲಪ್ಮೆಂಟ್ ಮಾಡಿಲ್ಲ. ಯಾಕಂದ್ರೆ ಎಷ್ಟೋ ವಿದ್ಯಾರ್ಥಿಗಳು ಓದಿ ಇವತ್ತು ಮನೇಲಿ ಉಳ್ಕೊಂಡಿದ್ದಾರೆ. ಒಬ್ಬ MP, ಲೋಕಸಭೆ ಒಬ್ಬ MP ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್
ಎಷ್ಟೋ ಜನ ರೈತರು ಇವತ್ತು ಈಗ ಹೇಳಿದ್ರಲ್ಲ, ಅನೇಕ ಜನ ಹೇಳಿದ್ರು ಈ ಕರೆಂಟ್ ಹೊಡ್ಸ್ಕೊಂಡ್ ಸಾಯ್ತಿದ್ದಾರೆ. ಇನ್ನು ಅನೇಕ ಸುಮಾರು ಸಮಸ್ಯೆಗಳಿದಾವೆ ಯುವಕರಿಗೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಇರೋದ್ರಿಂದಾನೇ ಇವತ್ತು ಬಹಳ ಜನ ಯುವ ಸಮುದಾಯ ಗೆದ್ದಿರೋದು.
ಹ್ಮ್
ಈಗ ಹೇಳ್ತಾ ಇದ್ರಿ ನೀವು ಗ್ಯಾರಂಟಿಗಳ ಬಗ್ಗೆ ಅಂತ, ಗ್ಯಾರಂಟಿಗಳು ಬೇಕಾಗಿಲ್ಲ ಸರ್. ಎಷ್ಟೋ ಜನ ಇಂಜಿನಿಯರಿಂಗ್ ಮಾಡಿದ್ದಾರೆ, ಎಷ್ಟೋ ಜನ ಇದನ್ನ ಅನೇಕ ಅನೇಕ ಟೆಕ್ನಿಕಲ್ ಕೋರ್ಸ್ಗಳು ಮಾಡ್ಕೊಂಡು ಅವ್ರಿಗೆಲ್ಲ ಅವ್ರಿಗೆ ಜಾಬ್ ಕೊಟ್ರೆ ಅವ್ರ ಮನೆಗೆ ಅವ್ರು ದುಡ್ಕೊಂಡ್ ಉದ್ಧಾರ, ಅವ್ರ ಮನೆ ದುಡ್ಕೊಂಡ್ ಅವ್ರ ಜೀವನ ಅವ್ರು ಸಾಗಿಸ್ತಾರ.
ಹ್ಮ್
ಇಲ್ಲಿ ಏನಾಗ್ತಿದೆ ಅಂತ ಅಂದ್ರೆ ಅದೇನೋ ಕಂಡ್ ಕಂಡನೆಲ್ಲ ಇವ್ರು ತಿಳ್ತಾ ಇದಾರೆ, ಮೂಳೆ ಮಾತ್ರ ಉಳಿಸಿ ಅನ್ನೋ ಈ ಬಡ ಬಗ್ರಿಗೆ ಹಂಚ್ತಾ ಇದಾರೆ.
ಹ್ಮ್
ಆ ತರದ ಪರಿಸ್ಥಿತಿ ಬಂದಿದೆ.
ಹ್ಮ್
ಈಗ 15 ವರ್ಷದಾಗ ಏನು ಡೆವಲಪ್ಮೆಂಟ್ ಮಾಡಿಲ್ಲ. ನೀವಿಲ್ಲ ಅಶೋಕ ಟಾಕೀಸ್ ಅಂತ ಇದೆ, ಅಲ್ಲಿ ರೈಲ್ವೆ ಬ್ರಿಡ್ಜ್ ಆಗಿದೆ.
ಹ್ಮ್
ಆ ರೈಲ್ವೆ ಬ್ರಿಡ್ಜ್ ಪರಿಸ್ಥಿತಿ ಹೆಂಗಾಗಿದೆ ಅಂತ ಅಂದ್ರೆ ಒಂದು ವೆಹಿಕಲ್ ಸಮೇತ ಪಾಸ್ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್
ಇವರು 40% ಹಣ ನುಂಗೋದ್ರ ಜೊತೆಗೆ ಇಡೀ ದಾವಣಗೆರೆ ಜಿಲ್ಲೆಗೆ GM Siddesh ಅವರು ಏನೊಂದು ಮಾಡಿಲ್ಲ. ಅವ್ರ ಆಸ್ತಿ ಮಾತ್ರ ಬಹಳ ಬಹಳ ಬೇಕಾದಷ್ಟು ಆಸ್ತಿ ಬಳಸ್ಕೊಂಡಿದೆ. ಅವ್ರು ಮಾಡ್ತಾ ಇರೋದು ರಾಜಕಾರಣ ಏನು ಗೊತ್ತಾ?
ಓಕೆ ಹ್ಮ್
ಅವ್ರ ಆಸ್ತಿ ಕಾಪಾಡ್ಕೊಳ್ಳೋಕೋಸ್ಕರ ರಾಜಕಾರಣ ಮಾಡ್ತಾ ಇದಾರೆ ಹೊರತು ಇಲ್ಲಿರೋಂತ ಯಾರು ಬಡವ್ರ ಬಗ್ಗರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್ ಸೊ ಓಕೆ, ಈಗ ದಾವಣಗೆರೆಯಲ್ಲಿ ಯಾರು ಬರ್ಬೋದು?
ಅದೇ ತ್ರಿಕೋನ ಸ್ಪರ್ಧೆ ಇದೆ ಇಲ್ಲಿ.
ಹಾ, ಯಾರು ಸ್ಟ್ರಾಂಗ್ ಅನ್ಸುತ್ತೆ?
ಯಾವ್ದು ಬೇಕು ಒಂದ್ ಸ್ವಲ್ಪ ಹೇಳ್ಬೇಕಂದ್ರೆ ರತ್ನಪ್ರಭಾ ಮೇಡಮ್ ಒಂದ್ ಸ್ವಲ್ಪ ಎಜುಕೇಟೆಡ್ ಇದಾರೆ ಅವರು.
ಹಾ, ಕಾಂಗ್ರೆಸ್.
ಹೇಳ್ಬೇಕು ಅಂತಂದ್ರೆ ಕಾಂಗ್ರೆಸ್ ರತ್ನಪ್ರಭಾ ಮೇಡಮ್ ಒಳ್ಳೆ ಎಜುಕೇಟೆಡ್.
ಹಾ
ಆಮೇಲೆ ಲೋಕಸಭೆ ಒಳಗೆ ಅಲ್ಲಿ ಹೋಗಿ ಸ್ಟ್ರಾಂಗ್ ಆಗಿ ಮಾತಾಡುವಂತ ಶಕ್ತಿ ಬೇಕು. ನಾವೇನಕ್ಕೆ MPಗಳನ್ನ MLAಗಳು ಮಾಡ್ಕೊಳ್ತೀವಿ? ನಮ್ಮ ವಿಚಾರಗಳನ್ನ,
ಹ್ಮ್
ನಮ್ಮ ಭಾವನೆಗಳನ್ನ, ನಮ್ಮ ಇದನ್ನ ಬದಲಾವಣೆ ಮಾಡಿಸ್ಕೊಳ್ಳೋಕೆ ನಾವು MP MLAಗಳು ಬೇಕು.
ಹ್ಮ್ ಹ್ಮ್
ಆದ್ರೆ ಅದನ್ನ ಅಲ್ಲಿ ಮಾತಾಡೋರ್ಬೇಕಲ್ವಾ? ನಮ್ಮ ವಿಷಯಗಳನ್ನ, ನಮ್ಮ ನೋವುಗಳನ್ನ, ನಮ್ಮ ಮಾತಾಡ್ಲಿಕ್ಕೆ MP MLAಗಳು ಬೇಕು.
ಓಕೆ. ಹಾ ಹ್ಮ್ ಓಕೆ
ಆದ್ರೆ ಅದನ್ನ ಮಾತಾಡೋಂತ ಸ್ಟ್ರಾಂಗ್ ಕೆಬಿಲಿಟಿ ಬೇಕಾ? GM Siddesh ಅವರು ಒಂದೇ 3 ಬಾರಿ MP ಆಗಿದಾರಲ್ಲ, ಒಂದೇ ಒಂದ್ ಟೈಮ್ ಏನಾರ ನಮ್ಮ ದಾವಣಗೆರೆ ಜಿಲ್ಲೆ ಬಗ್ಗೆ ಮಾತಾಡಿದಾರ?
ಓಕೆ
ಇವ್ರನ್ನ ಖಾರ ಮಂಡಕ್ಕಿ ತಿನ್ಸಕ್ಕೆ, ಕಡಲೆಪುರಿ ತಿನ್ಸಕ್ಕೆ ನಾವು MP seat ಹಾಕಿ ಗೆಲ್ಸ್ಕೊಳ್ಬೇಕು ಅವ್ರನ್ನ.
okay okay.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.